ಈ ತಿರ್ಕೆ ಶೋಕಿ ಎಲ್ಲ ಬಿಡು.
This is our weapons, uh, S M K G Visions weapons, our soldiers. Uh, this is my Chota boss.
Shivakumar ನಾಮಧೇಯಸ್ಯ ಮಮ ಧರ್ಮಕಾಂತಾಯಾಃ ಪೂರ್ವಾಷಾಢ ನಕ್ಷತ್ರ ಧನುರಾಶೋ ಜಾತ ಜಾತಾಯಾಃ ಭಾರ್ಗವೀನಾಮ್ಯಾಃ ಜ್ಯೇಷ್ಠಕುಮಾರಕಸ್ಯ ನಕ್ಷತ್ರ ಮಘಾ ನಕ್ಷತ್ರ ಸಿಂಹರಾಶೋ ಜಾತಾಯಾಃ ಮೇಧೌ ಮೇಧೌ ನಾಮಧೇಯಸ್ಯ ದ್ವಿತೀಯಕುಮಾರಕಸ್ಯ ಮಘಾ ನಕ್ಷತ್ರ ಸಿಂಹರಾಶೋ ಜಾತಾಯ ಜಾತಸ್ಯ ಮನ್ವನ್ ನಾಮಧೇಯಸ್ಯ ಸಿಗೋಣ ಆಮೇಲೆ.
ಇವರು ನಮ್ಮ ಬಾಸು. ಏ ಇರ, ಇನ್ನು ನಿಂಬೆಹಣ್ಣು ಹಚ್ಚಿಲ್ಲ ಲೇ.
ಬೇಗ ಹೋಗಿ ಬರೋಗಲ್ಲ, ಬೇಗ ಪ್ಲೀಸ್. ಕಳ್ಸು ಕಳ್ಸು.
ಇವರೇ ನಮ್ಮ owner, S M K G Visions owner. ಹಾಂ ಹಾಂ.
ಎಲ್ಲ ಕಡೆ ಆಚೆ ವರ್ಷತ್ ಬಾ, ನಿಮ್ಮ ಅಜ್ಜಿ ಬಾ, ಇದು ಬಂದ್ಬಿಟ್ಟು ನೀನು
ಗಾಡಿ ಸೈಡ್ಗೆ ಹಾಕ್ತೀನಿ ನಂದು ತೊಳಿಲ್ಲ ನಂದು, ನಾನು ಆಮೇಲೆ ಮಾಡಿಸ್ತೀನಿ ನಾನು ಅದು.
ನೀವು ದೀಪಾವಳಿಗೆ ಮಾಡಿಸ್ತೀರಾ?
ಚಂದ್ರಂ ಹ್ರೀಂ ಪ್ರವೀರಂ ಬೃಹಂತಂ ಚಂದ್ರಂ
ಬೇಡ, ರೆಡ್ ಆಗ್ಬಿಡುತ್ತೆ.
ದೊಡ್ಡ ದೊಡ್ಡ ಕ್ಯಾಮ್ರಾ ಇಟ್ಕೊಂಡು ಇದು ಯಾವುದೋ ಇದೆಲ್ಲ ತೆಗಿತಿದ್ದೀರಲ್ಲ. ಲಾಸ್ಟ್ ಟೈಮ್ ಕ್ಯಾಮ್ ಫೋಟೋ
ಅದ್ರ ಅದ್ರಲ್ಲಿ ತೆಗ್ದು ಅದು ಡಿ ಎ ಮಾಡಿಸಿ ಎಡಿಟಿಂಗ್ ಎಲ್ಲ ಮಾಡಿಸ್ಬೇಕು ಅದಕ್ಕೆ. ಇದಾದರೆ ನಾವು
ಗ್ಲಾಸ್ಗೆ ಬರ್ದಿಲ್ವಲ್ಲ ಮೇನ್ ಸೆಂಟ್ರಿಗೆ ನಾವು ಕುಂಕುಮ
ಅವನು ಮದ ಸಂಜು.
ಎಲ್ಲ ಯಾರ್ದು ಗಾಡಿ? ಏ ಗಾಡಿ ಯಾರ್ದು?
ನಿಂಬೆಹಣ್ಣೆಲ್ಲವೋ ಗಣೇಶ, ನಿಂಬೆಹಣ್ಣು ತಗೊಬರ.
ಗಣೇಶ, ನಿಮ್ ನಿಂಬೆ
ಅವ್ನ್ ಗಣಿ ನಿಂದೆ ನಿಂಬೆಹಣ್ಣು ಇಡು ಅಂತ.
ಅಣ್ಣ, ಅದೇ ಅಣ್ಣ.
ಓ, ಕೇಸರಿ ಬಾತ್.
ನಿಂಬೆಹಣ್ಣು ಬಂದು ಬಾ, ನಿಂಬೆಹಣ್ಣು ನಿಂಬೆಹಣ್ಣು ಅಂದಿಲ್ಲ ಬಾರಪ್ಪ.
ಯೂಟ್ಯೂಬ್ಗೆ ಯೂಟ್ಯೂಬ್ಗೆ. ಹಾಂ, ಏ ನಿಂಬೆಹಣ್ಣು ಕರೆಕ್ಟಾಗಿಡ. ಹುಷಾರು ಹುಷಾರು, ನಿಂಬೆಹಣ್ಣು ಹುಷಾರು.
ಭಯ ನಿಫಲ್ ಶಾಟ್ ಮಾಡು ಭಯ.
ಹ್ಞೂ
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಸರಿ,
ಹೂವು ಸೊಪ್ಪ ಮಾರ್ಕೊಂಡಿದ್ರೆ ಬದಿಕತಿಯ.
ಇಲ್ಲಾಂದ್ರೆ ಮನೆ ಮುಂದೆ ಪೆಂಡಾಲೆ ಜನನ ಆಗಿದೆ, ಮರನೇ ಡೇಟ್ ಬರೋ ಬಿಡ್ತೀನಿ.
ಯಾವಾಗ ತಗೊಂಡ ಕಾರು? ಹಾಂ, ಅದು ಡಿಯೋ ಡಿಯೋ.
ನನ್ನ ಗಾಡಿ ಪೂಜೆ ಮಾಡ್ಕೋಬೇಕು.
ಪುರುಷೋತ್ತಮ್, ಸತತ ಐದನೇ ವರ್ಷ ಗೌಡ್ರ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಗ್ಲಾಸ್ ಕೊಡಿ ಅಣ್ಣ, ಸ್ಯಾಂಡಿ ಅಣ್ಣ, ಗ್ಲಾಸ್ ಕೊಡಿ ಅಣ್ಣ,
ಇಲ್ಲೇ ಅದಲ್ಲ.
ಸತಿ ಬಿಟ್ಟೋಗಿದ್ದು
ಹಾಂ,
ಕೆಳಗಡೆ ಹಾಕಿದ್ಯಾ ಅಂತಿದ್ದೆ.
ನಾವು ಬಿಟ್ಟು ಬಿಟ್ಟು ಹೋಗಿ ಬಂದಿದ್ದೀವಿ.
ಹೋಗೋ ಬಿಟ್ಬಿಟ್ಟು ಬರ್ತಾರ್ತೀರಾ? ಹಾಂ,
ಸದ್ಯಕ್ಕೆ ಈ ವರ್ಷ ಆ ಅಮ್ಮಗೆ ಒಂದೇ ತಾವು ಕೆಲಸ ಮಾಡ್ತೀವಿ.
ಈ ಇವನ್ ಶಿಷ್ಯ ಈಗ ಬಂದವನೆ. ಹೆಂಗಿದ್ಯಪ್ಪ?
ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ?
ನಾನು ಸಾಕತ್ತಾಗಿದ್ದೀನಿ. ಹಂಗಲ್ಲ, ನಮ್ಮ ಆಫೀಸ್ ಹೆಂಗಿದೆ?
ಸೂಪರ್ ಆಗಿದೆ. ಕೆಲಸ ಮಾಡ್ತೀನಿ. ಮೊದಲು ಲೈಟ್ ಕೆಲಸ ಮಾಡ್ತಿದ್ದೆ, ಇವಾಗ ಕ್ಯಾಮ್ರಾಗೆ ಬಂದಿದ್ದೀನಿ. ಮುಂದೆ ನೋಡೋಣ ಏನಾಗುವ ಅಂತ.
ಹಾಂ, ಇವನು ನಮ್ಮ ಆಫೀಸ್ ಬೈ ನರಸಿಂಹ ಆಯಳ. ಮಿಸ್ಟರ್ ಗಣೇಶ್, ಎರಡನೇ ವರ್ಷನ ಮೂರನೇ ವರ್ಷನ ಇದು?
ತೆಗಿಲಿ.
ಎರಡನೇ ವರ್ಷ.
ಎರಡನೇದಾ? ಈ ಸಲ ಹೊಡೆದ ಬೋನಸ್ ಹಂಗಾರೆ.
ಹೋದ್ ಸಲ ತುಮಕೂರಲ್ಲಿ ಇದ್ವಿ, ಪೂಜೆಗೆ ಬರೋಕೆ ಆಗಲಿಲ್ಲ. ಈ ಸಲ ಬಂದಿದ್ದೀವಿ, ನೋಡುವ ಏನಾಗುತ್ತೆ.
ಹಾಂ, ಬೋನಸ್ ಬಂತಾ?
ಇನ್ನೂ ಬಂದಿಲ್ಲ ಗೌಡ್ರು, ಇನ್ನೂ ಕೊಟ್ಟಿಲ್ಲ.
ಅಲ್ಲ, ಹೋದ ಸಲ ಇದು.
ಹೋದ್ ಸಲದ ಕೊಟ್ಟವ್ರೆ.
ಹಾಂ, ಹಂಗಾರೆ ಓಕೆ. ನೀನು ಬಂದ್ರೇನು ಬರ್ದಾರೇನು, ಬೋನಸ್ ಬಂದರೆ ಸಾಕಲ್ಲ.
ಹ್ಞೂ ಮಚ್ಚಿ.
ಇವನು ನಮ್ಮ ಹೇಮಂತ ಅಂತ, ನಮ್ಮ ಆಫೀಸಲ್ಲೇ ದೊಡ್ಡ ವೇಸ್ಟ್ ನನ್ನ ಮಗ.
ಹಾಂ, ನಮಸ್ಕಾರ. ಸುಂದರಾಂಗ.
ರವಿ ಸರ್.
ಮದವ್ಯೋಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೇವ ಯಜಮಾನ ಆಯುಸ್ತೇಜೋ ದಧಾತಿ. ತ್ರ್ಯಂಬಕಂ ಯಾಮಹೇ ಇತ್ಯಾಹ ಮೃತ್ಯೋರ್ಮುಕ್ಷೀಯಮಾಮೃತಾಃ ಮೃತ್ಯುರಂತೆ ಮಕಸ್ಥಲೆ ಸಂತೆ ಮೂಲೆ ಕೃತ್ವಾ ಸದಂತೆ ಯಥಾ ಜನಯತೆ ವಸಂ ಕರೋತಿ ತಾದೃಗೇವ ತತ್ ಏಷ ತೇ ರುದ್ರಭಾಗ ಇತ್ಯಾಹ ನಿರವತ್ತೆ ಅಪ್ರತೀಕ್ಷಮಾಯಂತಿ ಅವಃ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಅಂದ್ರೆ ಬರೋ ಯಾರೋ.
ಕಾಯಿ ಕೊಡ್ತೀನಿ ಹೊಡಿತಾನೆ.
ಮೇಲ್ಗಡೆ.
ಏ ಪುರುಷೋತ್ತಮಣ್ಣ ಇರ, ನನ್ನ ಜೊತೆ ಪರ್ಮನೆಂಟ್ ಬರ್ತೀನಿ ನೀನು, ಒಂದೆರಡು ಫೋಟೋ ತೆಗೆ ನೀನು.
ಅದ ಕರ್ಪೂರ ಹಾಕಲ್ಲ ಮಗ.
ಅಷ್ಟೇನು.
ಪುರುಷೋತ್ತಮ್, ನೀವು ಹೊಡೆದ್ರೆ ಹಂಗೆ ಎಲ್ಲ ಚೂರ್ ಚೂರ್ ಆಗ್ಬಿಡ್ಬೇಕು. ಬೂದ್ ಗುಂಬಳ ಹಂಗೆ ಚೂರ್ ಚೂರ್ ಆಗ್ಬಿಡ್ಬೇಕು. ನೋಡ್ತೀನಿ ಅದು ಹೆಂಗ್ ಹೊಡೆದಿರಿ.
ಇದು ಕರ್ಪೂರ ಹಾಕು.
ಆ ಆರಾಯ್ತು ಆರಾಯ್ತು. ಏ, ಬೆಂಕಿ ಇದು ಬೆಂಕಿ ಪೆಟ್ಟಿ ಕೊಡಲ್ಲಿ.
ಬೆಂಕಿ ಕಡ್ಡಿ ಕೊಡಲ್ಲಿ. ಲೈಟರ್ ಇದ್ರೆ ಕೊಡ್ರಿ.
ಹೊಡೆಯೋ ತೆಂಗಿನಕಾಯಿ ಎಲ್ಲಿ ಹುಡುಕ್ತಿ? ಮನೆ ತಗೊಂಡ್ ಹೊಡಿತೀಯಾ ಇದನ್ನ? ಪಕ್ಕದಲ್ಲೇ ಇರ್ಬೇಕಂತೆ. ಕಾಸು ಬರ್ದು ಹೋಗಿ ಕಾಸು ಕೊಟ್ಟು ಕೊಡೋಕೆ ವಾಪಸ್ ಅವ್ನಿಗೆ. ಅಲ್ಲ ಅಲ್ಲ, ಸ್ಪಾಟಲ್ಲೇ.
ಆ ಪಕ್ಕದಲ್ಲ ಡ್ಯೂಕ್ ಐತಲ್ಲ, ಅದ್ರ ಮೇಲೆ ನೋಡಿ ಹೇಳ್ತೀನಿ.
ಬುಲೆಟ್ ಪ್ರೂಫ್ ಅದು.
ಎಲ್ಲ ಕಾಯಿನ ಹಾಕೊಬಿಡೋಣ, ವಿಡಿಯೋ ಚೆನ್ನಾಗಿ ಬರುತ್ತೆ.
ಅಣ್ಣ.
ಹಂಗೊಡಿ, ಹಾ ಹಂಗೊಡಿ. ನಾಲ್ಕು ದಿಕ್ಕಿಗೂ ಮಾಡೋಣ.
ಅ- ಅದೇನ್ ಪೂಜೆ ಮಾಡಿದ್ರ ನಾನಂತೂ ಕಡೆ.
Okay, rolling rolling action.
ಕೇಳ್ರಿ ಹೊಡೆಯೋದಂತ.
ಹೊಡಿಯೋಣ, ಹೊಡಿ.
ಎಲ್ಲ ಚೂರ್ ಚೂರ್ ಆಗ್ಬೇಕು.
ಮರಿಬಾರ್ದು, ಹೋಗು.
ನಾವು ಯಾವಾಗ
ಆ, ಪರವಾಗಿಲ್ಲ ಕಣ್ರಿ.
ಇನ್ನೊಂದು ಟೇಕ್.
ಹಿಂಗೆ ಆಗ್ಬೇಕು ಚೂರು.
ಜಲಗಾರ.
ಲೋಟ್ ನೆಂದಾಯ್ತದ, ವಾಟರ್ ಪ್ರೂಫ್ ಅದು ಲೋಟು. ಆ ಕಡೆಗೂ ಅದು ಈ ಕಡೆಗೂ ಒಂದಿಡಿ.
ಸೈಡ್ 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 ಬರ್ರು, ಸೈಡ್ ಬರ್ರು.
ವಿಡಿಯೋ ಮಾಡೋಣ.
ಹಿಡಿಯೋದು ಹಿಡಿತ ಪುಟ್ರಂಗಣ, ಸರಿಯಾಗಿರೋದು ಹಿಡ್ದಿದ್ಯಾ ಬಿಡು.
ನಿಮ್ಮ ಸಚಿನ ಯಾರ ತಗೊಂಡ್ರ ನೋಡ.